ಇದೊಂದು ಅವಿಸ್ಮರಣೀಯವಾದಂಥ ಕಾರ್ಯಕ್ರಮ ಇದು. ಜೀವನದಲ್ಲಿ ನೆನ್ಪಿಟ್ಕೊಳ್ಬೇಕಾಗಿರುವಂಥ ಒಂದು, ನೆನಪಿರುವಂಥ ಒಂದು ದೊಡ್ಡ ಕಾರ್ಯ ಇದು. ನಮ್ಗೆ ಗೊತ್ತಿಲ್ಲ, ನಮ್ಮ ಜೀವನದೊಳಗಡೆ ನಾವು ನೂರ ನಲ್ವತ್ನಾಲ್ಕು ವರ್ಷ ನಾವು ಬದುಕಿರ್ತೀವೋ ಇಲ್ಲ ಗೊತ್ತಿಲ್ಲ ನಮಗೆ. ಆದರೆ ನಾವೀಗ ಇರುವಂಥ ಸಂದರ್ಭದಲ್ಲಿ ನೂರ ನಲ್ವತ್ನಾಲ್ಕನೇ ವರ್ಷದ ಸೊ ಈ ಒಂದು ಸಂದರ್ಭ ಹೇಗೆ ಜನ ಅದನ್ನು ಸದುಪಯೋಗ ಪಡಿಸ್ಕೊಂಡ್ರು ಅನ್ನೋದಿದೆಯಲ್ಲ, ಇದಕ್ಕೆ ನಿಜವಾಗ್ಲೂ ಇದನ್ನ ಸಂತೋಷವನ್ನು ಹೇಳಲಿಕ್ಕೆ ಪದಗಳು ಹುಡುಕುವಂಥ ಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ನಾವು ಕೂಡ ಪ್ರತ್ಯಕ್ಷ ಭಾಗವಹಿಸಿದ್ವಿ, ತುಂಬ ಸಂತೋಷ ಆಯಿತು ನಮಗೆ. ಅಲ್ಲಿ ಇಡೀ ಕುಟುಂಬ ಹೋಗಿದ್ವಿ ನಾವು, ಜೊತೆ ಕೆಲವು ಸ್ನೇಹಿತರು ಬಂದಿದ್ರು. ಏನೂ ಅನ್ನಿಸ್ಲಿಲ್ಲ ನಮಗೆ. ಅಂದರೆ ಏನು ಅಷ್ಟೊಂದು ಜನ ಅಷ್ಟು ಜನ ಇಷ್ಟು ಜನ ಅಂತ ಹೇಳಿದಂಥ ಸಂದರ್ಭದಲ್ಲಿ ಹೋದ್ರೆ ಏನಪ್ಪ ಅಂತ ಏನು ಅನೇಕರು ಯೋಚನೆ ಮಾಡ್ತಾರೆ. ಅಲ್ಲಿ ಹೋದ್ಮೇಲೆ ಏನೂ ಅನ್ನಿಸ್ತಿರ್ಲಿಲ್ಲ ನಮಗೆ. ಅಷ್ಟು ವ್ಯವಸ್ಥಿತವಾದಂಥ ರೀತಿಯೊಳಗಡೆ ಪ್ರಯಾಗದಲ್ಲಿ ನಡೆದಂಥ ಕುಂಭಮೇಳಕ್ಕೆ ವ್ಯವಸ್ಥೆಗಳನ್ನು ಮಾಡಿದ್ರಲ್ಲ, ಅದ್ರ ಪರಿಣಾಮ. ಯಾಕಂದ್ರೆ ನಾವು ರಾತ್ರಿ ಬೆಳಗಿನ ಜಾವ ಹೋಗಿ ತಲುಪೋದಾಗಲೂ ಕೂಡ ನಾವು ಸೀದಾ ಒಳಗೆ ಹೋಗಿದ್ದು, ನದಿಗೆ ಹೋಗಿದ್ದು. ನಾವು ಗಂಗಾ ಯಮುನಾ ಸೇರುವಂಥ ಜಾಗಕ್ಕೆ ಹೋಗುವಂಥ ಒಂದು ಸಂದರ್ಭ ನಮಗೇನು ಅನಿಸ್ಲೇ ಇಲ್ಲ. ಅಂದರೆ ಅಷ್ಟೊಂದು ಭಾವನಾತ್ಮಕವಾಗಿ ಜೋಡಿಸಿರುವಂಥ ಒಂದು ಸಂಗತಿ ಅನ್ನೋಂಥದ್ದನ್ನು ಈ ಸಂದರ್ಭ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇದು ಹಿಂದಿ ಇಡೀ ಹಿಂದೂ ಸಮಾಜಕ್ಕೆ ದೊಡ್ಡ ಚೈತನ್ಯ, ದೊಡ್ಡ ಶಕ್ತಿ ಸಿಕ್ಕಿರುವಂಥ ಒಂದು ಸಂ ಸಂಗತಿ ಅಂತ ನಾನಂತೂ ಭಾವಿಸ್ತೇನೆ. ಯಾರ್ಯಾರು ಯಾರ್ಯಾರು ಹಿಂದೂ ಧರ್ಮದ ವಿರುದ್ಧವಾಗಿ ಯಾರ್ಯಾರು ಯಾವ್ಯಾವಾಗ ಹೇಗೆ ಹೇಗೆ ಮಾತಾಡ್ತಾ ಇದ್ರು ಅವರೆಲ್ಲರೂ ಒಂದು ಸರಿ ಮೂಗಿನ ಮೇಲೆ ಬೆರಳಿಟ್ಕೊಂಡು ಏನು ನಡೀತಾ ಇದೆ ಅಂತೇಳಿ ಯೋಚನೆ ಮಾಡುವಂಥ ಸ್ಥಿತಿ, ಹಾಗಾದರೆ ಏನಿದು ಅಂಥೇಳಿ ಈ ಒಂದು ಸ್ಥಿತಿಯನ್ನು ಪ್ರಯಾಗದ ಕುಂಭಮೇಳ ಇವತ್ತು ತಂದಿರುವಂಥದ್ದು, ಆ ವಾತಾವರಣ ಮೂಡಿಸಿರುವಂಥದ್ದು ನಿಜವಾಗ್ಲೂ ಕೂಡ ಸಂತೋಷ, ಸಂಭ್ರಮದ ಸಡಗರದ ಸಂಗತಿ ಅಂತೇಳಿ ನಾನು ಈ ಸಂದರ್ಭ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹದಿನಾರು ಹದಿನಾರು ಲಕ್ಷ ವಿದೇಶಿಯರಿದ್ದರು.
ಬರೀ ನಮ್ಮ ದೇಶದವರು ಇದ್ರ ಅಂತ ಹೇಳಿದ್ರೆ ವಿದೇಶಿಗರು ಬಹಳ ಜನ ಬಂದಿದ್ರು. ವಸುದೈವ ಕುಟುಂಬಕಂ ಅಂತ ಹೇಳುವಂಥ ನಮ್ಮ ದೇಶದ ನಾಣ್ಣುಡಿ ಏನಿತ್ತು ಅದಕ್ಕೆ ಪೂರಕವಾಗ ಹಾಗೆ ಹಾಗೇನೆ ಭಾರತ ವಿಶ್ವಗುರು ಆಗತ್ತೆ ಅನ್ನೋದಕ್ಕೆ ಅನೇಕರು ಅನೇಕ ಥರದ ಮಾತುಗಳನ್ನು ಹೇಳ್ತಾ ಇದ್ರು. ಆಧ್ಯಾತ್ಮಿಕತೆಯ ಹಿನ್ನೆಲೆಯಲ್ಲಿ ಭಾರತದ ಬಗ್ಗೆ ವಿದೇಶದಲ್ಲಿರುವಂಥ ವಿದೇಶಿಗರು ಯೋಚನೆ ಮಾಡುವಂಥ ಸಂದರ್ಭ, ಭಾರತದ ಬಗ್ಗೆ ಜೋಡಿಸ್ಕೊಳ್ಳುವಂಥ ಒಂದು ಸಂದರ್ಭ ಇತ್ತಲ್ಲ, ಅದು ಈ ಪ್ರಯಾಗದೊಳಗಡೆ ಸಾಕ್ಷೀಕರಿಸ್ತು ಅಂತೇಳಿ ನಾನಂತೂ ಭಾವಿಸ್ತೇನೆ.
ವಿದೇಶಿಗರು ಬಂದರು, ಭಾರತೀಯರು ಬಂದರು. ವಿಶ್ವಗುರು ಆಗತ್ತೆ ಅನ್ನೋಂಥ ಏನು ಹಿರಿಯರ ಮಾತಿತ್ತು, ಅಪೇಕ್ಷೆಗಳೇನಿತ್ತು, ಅದಕ್ಕೆ ಪೂರಕವಾದಂಥ ರೀತಿಯೊಳಗಡೆ ಕುಂಭಮೇಳ ನಡೆದಿದೆ ಅಂಥೇಳಿ ನನಗೆ ಭಾಸ ಆಗಿದೆ. ಇದು ಹಂಡ್ರೆಡ್ ಪರ್ಸೆಂಟ್ ವಿಶ್ವಗುರು ಆಗತ್ತೆ ಅನ್ನೋದಕ್ಕೆ ಎರಡು ಮಾತಿಲ್ಲ ಅಂಥೇಳಿ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಮಾ ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಅಲ್ಲಿರುವಂಥ ವ್ಯವಸ್ಥೆಗಳನ್ನು ನೋಡಿದಾಗ, ನಾವೊಂದು ಮಾರಿ ಜಾತ್ರೆ ಮಾಡಿದಾಗಲೇ ಅದ್ರ ಬಗ್ಗೆ ಬಹಳ ವಿಶೇಷವಾದಂಥ ರೀತಿಯಲ್ಲಿ ಚರ್ಚೆ ಮಾಡ್ತೇವೆ ನಾವು. ಯಾಕಂದರೆ ಅದು ಎರಡು ವರ್ಷಕ್ಕೊಮ್ಮೆ ನಡೆಯುತ್ತೆ. ಆದರೆ ಕುಂಭಮೇಳ ಅದು ಒಂದು ದೃಶ್ಯವನ್ನು ನೋಡಿದ್ರೆ ಮತ್ತೆ ಸಾವಿರಾರು ಜನ ಸಾವಿರಾರು ಜನ ಹೋಗ್ತಿರ್ಬೇಕಿದ್ರೆ ಅನುಭವಿಸಿದಾಗಲೇ ಗೊತ್ತಾಗೋದು, ಇದು ಹೇಳಲಿಕ್ಕೆ ಸಾಧ್ಯನೇ ಆಗೋದಿಲ್ಲ ನಮಗೆ. ಸಾವಿರಾರು ಸಂಖ್ಯೆಯೊಳಗೆ ಹೋಗ್ತಾ ಇರ್ತೀವಿ, ಲಕ್ಷಗಟ್ಟಲೆ ಜನ ಹೋಗ್ತಾ ಇರ್ತೀವಿ. ಒಬ್ಬರು ಒಬ್ಬರಿಗೆ ಜೋರು ಮಾಡಿರೋದಾಗ್ಲಿ, ಬೈದಾಡಿರೋದಾಗ್ಲಿ, ಮಾತುಕತೆ ಮಾಡಿರೋದಾಗ್ಲಿ, ಒಂದು ಸಂಗತಿ ನಮ್ಮ ಕಣ್ಣಿಗಂತೂ ಬೀಳಲಿಲ್ಲ ರೀ, ನಮ್ಮ ಕಿವಿಗೆ ಬೀಳಲಿಲ್ಲ. ಇದು ಆ ಕುಂಭಮೇಳದ ಒಂದು ವಿಶೇಷ ಅಂತೇಳಿ ನಾನಂತೂ ಭಾವಿಸ್ತೇನೆ. ಎಲ್ರಿಗೂ ಒಂದೇ ಅಂತ ಹೇಳಿದ್ರೆ ಎಲ್ಲರೂ ಅಲ್ಲಿಗೆ ಬಂದಿರೋದು ಅಂತ, ಎಲ್ಲರೂ ಅಲ್ಲಿಗೆ ಹೋಗ್ತಾ ಇರೋದು, ಒಟ್ಟಿಗೆ ಹೋಗೋಣ ಅಂತ ಹೇಳಿ ಈ ಭಾವ ಇದೆಯಲ್ಲ, ಈ ಭಾವ ಜೋಡಿಸಿರುವಂಥದ್ದು ಈ ಪ್ರಯಾಗದ ಒಂದು ಕುಂಭಮೇಳ ಅಂತೇಳಿ ನನಗಂತೂ ಭಾವ ಭಾಸ ಆಗಿರುವಂಥದ್ದು. ಅನೇಕರು ಹೋದಂಥವ್ರು ನಮ್ಮ ಹತ್ರ ಮಾತಾಡಿದಾಗ ಇದೇ ರೀತಿಯ ಭಾವನೆಗಳನ್ನು ವ್ಯಕ್ತ ಮಾಡಿದ್ದಾರೆ. ಹಾಗಾಗಿ ಈ ಭಾವನೆಗಳ ಪ್ರಕಟೀಕರಣಕ್ಕೆ ಸಾಕ್ಷಿಯಾಗಿರುವಂಥದ್ದು ಪ್ರಯಾಗದಲ್ಲಿ ನಡೆದಂಥ ಕುಂಭಮೇಳ. ಈ ಕುಂಭಮೇಳದ ಯಶಸ್ಸಿಗೆ ಸಂಪೂರ್ಣವಾಗಿ ಶಕ್ತಿಯನ್ನು ಧಾರೆ ಎರೆದಿರುವಂಥದ್ದು ಉತ್ತರ ಪ್ರದೇಶದ ನಮ್ಮ ಮುಖ್ಯಮಂತ್ರಿಗಳಾದಂಥ ಯೋಗಿ ಆದಿತ್ಯನಾಥ್ ಅವರು, ಅವರ ತಂಡ. ಅವರ ತಂಡ ಯಾವುದು? ಇಡೀ ಸರ್ಕಾರಿ ಯಂತ್ರ, ಪೌರ ಕಾರ್ಮಿಕರನ್ನು ಹಿಡಿದು ಅತ್ಯಂತ ಉನ್ನತ ಮಟ್ಟದ ಅಧಿಕಾರಿಗಳು, ರಕ್ಷಣಾ ಇಲಾಖೆಯಿಂದ ಹಿಡಿದು ಅವಶ್ಯಕತೆ ಬಿದ್ದಂಥ ಜಾಗಗಳಲ್ಲಿ ಮಿಲಿಟರಿಯ ಸಹಕಾರಗಳನ್ನು ತಗೊಂಡು ಅಲ್ಲಿ ಕಾರ್ಯ ಮಾಡಿದಂಥದ್ದು ಕೂಡ ನಮ್ಮ ನಮ್ಮ ಗಮನಕ್ಕೆ ಅಲ್ಲ ಅಲ್ಲಲ್ಲೇ ಕಂಡಿದ್ದು ನಮಗೆ. ಸೈನಿಕರಾಗೂ ನಮ್ಮ ಜೊತೆಗೆ ಅಲ್ಲಿ ಇದ್ದರು. ಸೊ ಈ ರೀತಿ ಅಚ್ಚುಕಟ್ಟಾದಂಥ ಒಂದು ವ್ಯವಸ್ಥಿತವಾದಂಥ ಕುಂಭಮೇಳಕ್ಕೆ ಶಕ್ತಿ ಕೊಟ್ಟಿರುವಂಥದ್ದು ಯೋಗಿ ಆದಿತ್ಯನಾಥ್ ಅವರು. ಅದಕ್ಕೆ ಬಹಳ ವಿಶೇಷವಾದಂಥ ಮಾರ್ಗದರ್ಶನ ಮಾಡಿದಂಥವ್ರು ನರೇಂದ್ರ ಮೋದಿಯವರು. ನರೇಂದ್ರ ಮೋದಿಯವರ ಒಂದು ಮಾರ್ಗದರ್ಶನ, ಯೋಗಿ ಆದಿತ್ಯನಾಥ್ ಅವರ ಅವ್ರದೇ ಆದಂಥ ರೀತಿಯ ಒಂದಷ್ಟು ಕಾರ್ಯತಂತ್ರಗಳ ಮೂಲಕ, ಕಾರ್ಯಗಳ ಮೂಲಕ ಈ ಪ್ರಯಾಗದ ಕುಂಭಮೇಳ ಅತ್ಯಂತ ಯಶಸ್ವಿಯಾಗಿದೆ. ಹಾಗಾಗಿ ಇಡೀ ದೇಶದ ಹಿಂದೂ ಸಮಾಜದ ಪರವಾಗಿ ಸಾಧು ಸಂತರುಗಳನ್ನು ಗಮನದಲ್ಲಿ ಇಟ್ಕೊಂಡು ಯೋಚನೆ ಮಾಡೋದಾದರೆ ಏನು ಅಂತ ಅನಿಸ್ಬಿಡುತ್ತೆ ನಮಗೆ. ಅನೇಕರು ಇದಕ್ಕೆ ಸೇವಾ ಸಲ್ಲಿಸುವಂಥ ಕೆಲಸ ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ಹೊರಟಂಥ ಸಾಧು ಸಂತರ ತಂಡಗಳೇ ಅಲ್ಲಿ ಇದ್ದಿದ್ದು ನೋಡಿದಾಗ ಇಡೀ ಹಿಂದೂ ಸಮಾಜಕ್ಕೆ ನಾನು ಇವತ್ತು ಅಭಿನಂದನೆ ಸಲ್ಲಿಸಲೇಬೇಕು. ಆ ಕಾರಣಕ್ಕೋಸ್ಕರ ಇವತ್ತು ಇಡೀ ದೇಶದ ಹಿಂದೂ ಸಮಾಜದ ಪ ಬಾಂಧವರ ಪರವಾಗಿ, ಸಮಸ್ತ ಭಾರತೀಯರ ಪರವಾಗಿ ಇವತ್ತು ಉತ್ತರ ಪ್ರದೇಶದ ಸರ್ಕಾರಕ್ಕೆ ಯೋಗಿ ಆದಿತ್ಯನಾಥ್ ಮತ್ತು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಹಾರ್ದಿಕವಾದಂಥ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ತುಂಬ ಹೃದಯದಿಂದ ಸಮರ್ಪಣೆ ಮಾಡ್ತೇನೆ.